ಎಲ್ಲರಿಗೂ ನಮಸ್ಕಾರ. ಪುಸ್ತಕದ ಮನೆಗೆ ಸ್ವಾಗತ. 20ನೇ ಶತಮಾನದ ಒಬ್ಬ ಖ್ಯಾತ ಸ್ತ್ರೀವಾದಿ ಚಿಂತಕಿ ಸಿಮೋನ್ the ಬೋವಾ ಹೇಳುವಂತೆ ಆಕೆ "Woman is not born but rather becomes a woman" ಅನ್ನುವಂತಹ ಒಂದು ಮಾತನ್ನು ಹೇಳ್ತಾಳೆ. ಅಂದರೆ ಹೆಣ್ಣು ಹುಟ್ಟುತ್ತಾ ಆಕೆ ಹೆಣ್ಣಾಗಿರೋದಿಲ್ಲ, ಬೆಳೀತಾ ಬೆಳೀತಾ ಆಕೆಯ ಸುತ್ತಲೂ ಇರುವಂತಹ ಸಮಾಜ ಆಕೆಯನ್ನು ಹೆಣ್ಣಾಗುವಂತೆ ಪರಿವರ್ತನೆ ಮಾಡುತ್ತೆ ಅಂತ ಹೇಳಿ ಸಿಮೋನ್ the ಬೋವಾ ಹೇಳ್ತಾಳೆ. ಹೆಣ್ಣು ಮಕ್ಕಳು ಇವತ್ತು ಹೆಚ್ಚು ಕಡಿಮೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ತಮ್ಮದೇ ಆಗಿರುವಂತಹ ಒಂದು ಛಾಪನ್ನು ಮೂಡಿಸಿದ್ದಾರೆ. ಒಂದು ಸಣ್ಣ ಗುಡಿ ಕೈಗಾರಿಕೆಯಿಂದ ಹಿಡಿದು ದೊಡ್ಡ ದೊಡ್ಡ ಉದ್ಯಮಗಳವರೆಗೂ ಹೆಣ್ಣು ಮಕ್ಕಳು ಇವತ್ತು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇದ್ದಾರೆ. ಆದರೆ ಒಂದು ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಮನೆಯಿಂದ ಆಚೆ ಬರಲಿಕ್ಕೆ ಸ್ವಾತಂತ್ರ್ಯ ಇಲ್ಲದೇ ಇರುವಂತಹ ಕಾಲಘಟ್ಟವನ್ನು ಕೂಡ ನಮ್ಮ ಒಂದು ಇತಿಹಾಸ ಎದುರಿಸಿದೆ. ಆದರೆ ಸುಮಾರು 800 ವರ್ಷಗಳ ಹಿಂದೆ, ಅಂದರೆ ಸುಮಾರು 12ನೇ ಶತಮಾನದಲ್ಲಿ ಒಬ್ಬ ಸ್ತ್ರೀ, ಅಂದರೆ ಒಬ್ಬ ಮಹಿಳೆ, ಆಕೆ ಇಡೀ ಅವತ್ತಿನ ಒಂದು ಸಮಾಜಕ್ಕೆ ಮಾದರಿಯಾಗಿ ಗಟ್ಟಿಯಾದಂತಹ ಹೆಣ್ಣು ಮಗಳಾಗಿ ನಿಂತ್ಕೊಂಡಿರ್ತಾಳೆ. ಇವತ್ತು ಆಕೆಯ ಕುರಿತಾಗಿ ನಾನು ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೇನೆ. ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೋತ್ಸಾಹಿಸಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಹೌದು, ನಾನಿವತ್ತು ಮಾತನಾಡ್ತಿರೋದು 12ನೇ ಶತಮಾನದ ಖ್ಯಾತ ವಚನಕಾರ್ತಿಯಾಗಿದ್ದಂತಹ ಅಕ್ಕ ಮಹಾದೇವಿಯ ಬಗ್ಗೆ ನಿಮ್ಮ ಮುಂದೆ ಮಾತನಾಡ್ತಾ ಇದ್ದೇನೆ. ಅಕ್ಕ ಮಹಾದೇವಿ 12ನೇ ಶತಮಾನದಲ್ಲಿ ಇವತ್ತಿನ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ಮತ್ತು ಶಿರಾಳಕೊಪ್ಪದ ನಡುವೆ ಬರುವಂತಹ ಒಂದು ಉಡುತಡಿ ಅನ್ನುವಂತಹ ಒಂದು ಗ್ರಾಮದಲ್ಲಿ ಜನಿಸ್ತಾಳೆ. ಆಕೆಯ ತಂದೆ ಹೆಸರು ನಿರ್ಮಲ ಶೆಟ್ಟಿ, ತಾಯಿ ಸುಮತಿ. ಆಕೆಯನ್ನು ನಾವು ನೋಡ್ತಾ ಹೋಗೋದಾದರೆ ಅವತ್ತಿನ ಕಾಲಕ್ಕೆ ಮೊದಲ ಸ್ತ್ರೀವಾದಿ ಲೇಖಕಿ ಅಥವಾ ಸ್ತ್ರೀವಾದಿ ಕವಯತ್ರಿ ಅಂತ ಹೇಳಿ ಆಕೆಯನ್ನು ನಾವು ಗುರುತಿಸ್ಬೋದು. ಅವತ್ತಿನ ಕಾಲಕ್ಕೆ ಆಕೆಯನ್ನು, ಅಂದರೆ ಅಕ್ಕಮಹಾದೇವಿಯನ್ನು ನಾವು ವ್ಯಾಖ್ಯಾನವನ್ನು ಮಾಡ್ತಾ ಹೋಗೋದಾದರೆ ಆಕೆ ನಿಜವಾದ ಸ್ವಾಭಿಮಾನದ ಒಂದು ಪ್ರತೀಕವಾಗಿ, ಸ್ತ್ರೀವಾದಿ ಚಿಂತಕಿಯಾಗಿ, ಅಕ್ಕರೆಯ ಅಕ್ಕನಾಗಿ ನಮ್ಮ ಮುಂದೆ ಇವತ್ತು ಕಾಣಲಿಕ್ಕೆ ಸಿಗ್ತಾರೆ. ಚನ್ನಮಲ್ಲಿಕಾರ್ಜುನನನ್ನು ತನ್ನ ಆರಾಧ್ಯ ದೈವ ಅಂತ ಹೇಳಿ ಸ್ವೀಕರಿಸಿಕೊಂಡಂತಹ ಅಕ್ಕ ನಮಗೆ ನಿಜವಾದ ಶರಣೆಯಾಗಿ ಕಾಣಲಿಕ್ಕೆ ಸಿಗ್ತಾರೆ. ಇದೆಲ್ಲದರ ಜೊತೆಯಲ್ಲಿ ಉಡುತಡಿಯಲ್ಲಿ ಎಲ್ಲವನ್ನ ಕೂಡ ಧಿಕ್ಕರಿಸಿ ಆಕೆ ಬಸವ ಕಲ್ಯಾಣದಲ್ಲಿ ಇದ್ದಂತಹ ಒಂದು ಅನುಭವ ಮಂಟಪಕ್ಕೆ ಬಂದು ಸೇರ್ಕೊಳ್ತಾಳೆ. ಅಲ್ಲಿ ಆಕೆಗೆ ಸಾಕಷ್ಟು ರೀತಿಯಾದಂತಹ ವೈಚಾರಿಕ ಚಿಂತನೆಗಳನ್ನು ಹೊಂದಿದ್ದಂತಹ ಶಿವಶರಣರ ಒಂದು ಭೇಟಿ, ಶಿವಶರಣರ ಒಂದು ಸಾಂಗತ್ಯ ಆಕೆಗೆ ಸಿಗ್ತಾ ಹೋಗುತ್ತೆ. ಅಲ್ಲಿಂದ ಆಕೆಯ ಅನುಭವದ ಒಂದು ಜೀವನವನ್ನು ನಾವು ನೋಡ್ತಾ ಹೋಗೋದಾದರೆ ಆಕೆ ಒಂದು ಎತ್ತರದ ಒಂದು ಚೇತನ, ಆಕೆ ಒಂದು ಎತ್ತರದ ಒಂದು ವ್ಯಕ್ತಿತ್ವವನ್ನು ಹೊಂದಿದ್ದ ಮಹಿಳೆ ಅಂತ ಹೇಳಿದರೆ ಖಂಡಿತವಾಗಿಯೂ ಕೂಡ ತಪ್ಪಾಗೋದಿಲ್ಲ. ಹರಿಹರದ ಒಬ್ಬ ಕವಿಯು ಬರೆದಿರುವಂತಹ ಮಹಾದೇವಿ ಅಕ್ಕನ ರಗಳೆ ಮತ್ತು ಆಕೆಯ ವಚನಗಳು, ಅಂದರೆ ಅಕ್ಕ ಮಹಾದೇವಿಯ ವಚನಗಳು ಆಕೆಯ ಜೀವನದ ಮೇಲೆ ಬೆಳಕನ್ನು ಚೆಲ್ತಾ ಹೋಗುತ್ತೆ. ಇದರ ಜೊತೆ ಜೊತೆಯಲ್ಲಿಯೇ ಆಕೆ ಒಬ್ಬ ಅಸಾಮಾನ್ಯವಾದಂತಹ ವೈಶಿಷ್ಟ್ಯತೆಯಿಂದ ಕೂಡಿದಂತಹ ಒಂದು ವೈಚಾರಿಕತೆಯನ್ನು ಸುಮಾರು 800 ವರ್ಷಗಳ ಹಿಂದೆಯೇ ಹೊಂದಿದ್ಲು ಅನ್ನುವಂಥದ್ದು ವಿಶೇಷವಾದಂತಹ ಒಂದು ಸಂಗತಿ. ಅದರ ಜೊತೆಗೆ ಅರ್ಥಪೂರ್ಣವಾದಂತಹ ಅನುಭವದ ನುಡಿಗಳನ್ನು ಕೂಡ ಆಕೆ ಹೊಂದಿದ್ಲು. ಸಾಹಿತ್ಯದ ದೃಷ್ಟಿಯಲ್ಲಿ ನೋಡೋದಾದರೆ ಅಕ್ಕ ಮಹಾದೇವಿ ಮತ್ತು ಅಲ್ಲಮ ಪ್ರಭುಗಳು ಇಬ್ಬರಿಗೂ ಕೂಡ ಒಂದು ಉತ್ತಮವಾದಂತಹ ಒಂದು ಸ್ನೇಹವಾದಂತಹ ಒಂದು ಜೀವನ ಇತ್ತು ಅಂತ ಹೇಳಿದರೆ ಖಂಡಿತವಾಗಿಯೂ ಕೂಡ ತಪ್ಪಾಗೋದಿಲ್ಲ. ಇದರ ಜೊತೆಯಲ್ಲಿ ಆಕೆಯ ಒಂದು ಹಿರಿಮೆಯನ್ನು ನಾವು ನೋಡ್ತಾ ಹೋಗೋದಾದರೆ ಅಕ್ಕ ಮಹಾದೇವಿಯ ಅಂದರೆ ಮಹಾದೇವಿ ಅಕ್ಕನ ರಗಳೆ, ಅದರ ಜೊತೆಗೆ 20ನೇ ಶತಮಾನದಲ್ಲಿ ಬಂದಂತಹ ಒಬ್ಬ ಕವಿ ಅವರು ಎಚ್ ತಿಪ್ಪೇರುದ್ರಸ್ವಾಮಿ ಅವರು ಬರೆದಿರುವಂತಹ ಕದಳಿಯ ಕರ್ಪೂರ ಅನ್ನುವಂತಹ ಒಂದು ಪುಸ್ತಕ ಅಕ್ಕನ ವ್ಯಕ್ತಿತ್ವವನ್ನು ನಮಗೆ ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಕಟ್ಟಿಕೊಡಲಿಕ್ಕೆ ನಮಗೆ ಬಹಳಷ್ಟು ಅನುಕೂಲವಾಗ್ತಾ ಹೋಗುತ್ತೆ. ಅವಳನ್ನು ಅಂದರೆ ಅಕ್ಕನ ಒಂದು ಅಂದರೆ ಅಕ್ಕ ಮಹಾದೇವಿಯ ಒಂದು ಜೀವನವನ್ನು ನೋಡಿದಾಗ ನಮಗೆ ಎರಡು ರೀತಿಯ ಕಾಲಘಟ್ಟಗಳು ಸಿಗ್ತಾ ಹೋಗುತ್ತೆ. ಅದರಲ್ಲಿ ಮೊದಲನೆಯ ಕಾಲಘಟ್ಟವನ್ನು ನಾವು ನೋಡ್ತಾ ಹೋಗೋದಾದರೆ ಅಧಿಕಾರ, ಸಂಪತ್ತು, ವೈಭವ, ಆಡಂಬರ ಮತ್ತು ಭೋಗದ ಜೀವನ ಇಷ್ಟೆಲ್ಲ ಇದ್ದಂತಹ ಅಕ್ಕ ಮಹಾದೇವಿ ಆಕೆ ಅವೆಲ್ಲವನ್ನ ಕೂಡ ನನಗೆ ಬೇಡ ಅಂಥೇಳಿ ಅವೆಲ್ಲವನ್ನು ತ್ಯಜಿಸಿ ಆಕೆ ಆಚೆ ಬರ್ತಾಳೆ. ಆಚೆ ಬಂದಂತಹ ಒಂದು ಸಂದರ್ಭದಲ್ಲಿ ಅವತ್ತಿನ ಅರಸೊತ್ತಿಗೆಯನ್ನು ಕೂಡ ಆಕೆ ಎದುರು ಹಾಕ್ಕೊಳ್ಳೋದಕ್ಕೆ ಕೂಡ ಅವಳು ಹಿಂಜರಿಯೋದಿಲ್ಲ. ಅರಸೊತ್ತಿಗೆಯನ್ನು ಕೂಡ ಎದುರಾಕೊಂಡು ಆಕೆ ಸಾಮಾನ್ಯ ಜನರಲ್ಲಿ ಸಾಮಾನ್ಯಳಂತೆ ಬದುಕಿ ನಮಗೆಲ್ಲ ಮಾದರಿಯಾಗಿರೋದು ಕೂಡ ಮಹತ್ತರವಾದ ಸಂಗತಿ ಅಂತ ಹೇಳಿದರೆ ಖಂಡಿತ ಅದು ಅತಿಶಯೋಕ್ತಿಯಲ್ಲ. ಎರಡನೇದಾಗಿ ಅವಳನ್ನು ನಾವು ಎರಡನೇ ಹಂತದಲ್ಲಿ ಅಕ್ಕ ಮಹಾದೇವಿಯನ್ನು ನಾವು ನೋಡಿದರೆ ಆಕೆ ಎಲ್ಲವನ್ನು ತ್ಯಜಿಸಿದ ನಂತರ ಈ ಅನುಭವ ಮಂಟಪಕ್ಕೆ ಬಂದು ಸೇರಿಕೊಳ್ತಾಳೆ. ಅಲ್ಲಿಂದ ಆಕೆಯ ಜೀವನದ ಎರಡನೇ ಹಂತ, ಎರಡನೇ ಮಗ್ಗಲು ಪ್ರಾರಂಭ ಆಗತ್ತೆ. ಆ ಅನುಭವ ಮಂಟಪದಲ್ಲಿ ಆಕೆಗೆ ಸಾಕಷ್ಟು ಜನರ ಸಾಂಗತ್ಯ ದೊರೀತಾ ಹೋಗುತ್ತೆ. ಅದು ಕೂಡ ಆಕೆಯ ಜೀವನಕ್ಕೆ ಇನ್ನೊಂದು ತಿರುವನ್ನು ಕೊಡುತ್ತು ಅಂತ ಹೇಳಿದರೆ ಖಂಡಿತವಾಗಿಯೂ ಕೂಡ ಅದು ತಪ್ಪಾಗೋದಿಲ್ಲ.
ಆಕೆ ಶರಣ ಚಳವಳಿಯಲ್ಲಿ ಭಾಗವಹಿಸೋದಕ್ಕೆ ನಿರ್ಧರಿಸೋದು ಕೂಡ ಆಕೆಯ ಜೀವನದ ಒಂದು ಅವಿಭಾಜ್ಯ ಅಂಗ ಅಂತಲೇ ಹೇಳಬಹುದು. ಎಷ್ಟೆಲ್ಲ ಒಂದು ಅವತ್ತಿನ ಕಾಲಘಟ್ಟಕ್ಕೆ ತಾನು ದೊಡ್ಡ ಸ್ತ್ರೀವಾದಿಯಾಗಿದ್ದಂತಹ ಈ ಅಕ್ಕ ಮಹಾದೇವಿ ಇವತ್ತಿನ ಶ್ರೀಶೈಲದಲ್ಲಿ ಆಕೆ ಲಿಂಗೈಕ್ಯರಾಗ್ತಾರೆ. ಇದಷ್ಟು ಅಕ್ಕ ಮಹಾದೇವಿಯವರ ಕುರಿತಾದಂತಹ ಒಂದಷ್ಟು ಸಂಕ್ಷಿಪ್ತವಾದಂತಹ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.